ಸ್ನೇಹಿತರೆ, ಇಂದು ಜ್ಯೇಷ್ಠ ಪೌರ್ಣಮಿ. ಜ್ಯೇಷ್ಠ ಪೌರ್ಣಮಿಗೆ ಶ್ರೇಷ್ಠ ಪೌರ್ಣಮಿ ಅಂತ ಹೇಳಲಾಗುತ್ತೆ. ಕಾರ್ತಿಕ ಪೌರ್ಣಮಿಗೆ ಎಷ್ಟು ವಿಶೇಷತೆ ಇರುತ್ತೋ ಅದೇ ರೀತಿಯಲ್ಲಿ ಈ ಜ್ಯೇಷ್ಠ ಪೌರ್ಣಮಿಗೂ ಕೂಡ ವಿಶೇಷತೆ ಇದೆ. ಇದನ್ನು ಮಾಡುವಂಥ ಪೂಜೆ ಪುನಸ್ಕಾರಗಳು ಉತ್ತಮ ಫಲವನ್ನು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ತಂತ್ರಗಳು ಮಂತ್ರಗಳು ಕೂಡ ನಮಗೆ ಫಲವನ್ನು, ಶೀಘ್ರವಾದ ಫಲವನ್ನು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ದಿನ ಮಾಡುವಂತಹ ಯಾವುದೇ ಕಾರ್ಯಗಳು ಕೂಡ, ಅಂದರೆ ಶುಭ ಕಾರ್ಯಗಳು ಕೂಡ ನಮಗೆ ಎಲ್ಲವೂ ಉತ್ತಮ ಫಲವನ್ನೇ ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಯಾಕಂದರೆ ಜ್ಯೇಷ್ಠ ಪೌರ್ಣಮಿಗೆ ಅಂತಹ ಒಂದು ಶಕ್ತಿ ಇದೆ. ಜ್ಯೇಷ್ಠ ಪೌರ್ಣಮಿ ದಿನ ದೇವರ ಅನುಗ್ರಹ ಪಡೆದುಕೊಳ್ಳಲು ನಾವು ದೇವಾಲಯಗಳಿಗೆ ಹೋಗಿ ದೇವರನ್ನು ದರ್ಶನ ಮಾಡ್ಕೊಂಡು ಬರುವಂಥದ್ದು. ವಿಶೇಷವಾಗಿ ಈ ದಿನ ಜಗನ್ನಾಥನ ಸನ್ನಿಧಾನಕ್ಕೆ ಹೋಗುವಂಥದ್ದು, ಲಕ್ಷ್ಮೀ ದೇವಿಯ ಸನ್ನಿಧಾನ, ವಿಷ್ಣುವಿನ ಸನ್ನಿಧಾನ, ಯಾವುದು ನಿಮ್ಗೆ ಹತ್ರದಲ್ಲಿ ದೇವಾಲಯ ಇರುತ್ತೆ ಅಲ್ಲಿ ಹೋಗ್ಬಿಟ್ಟು ನೀವು ದೇವರ ದರ್ಶನವನ್ನು ಮಾಡಿದ್ರಿ ಅಂದರೆ ಖಂಡಿತವಾಗಿ ನಿಮ್ಮ ಜಾತಕದಲ್ಲಿರುವ ದೋಷಗಳು ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಯಾವುದಾದ್ರೂ ಒಂದು ಇಷ್ಟಾರ್ಥಗಳಿದ್ದಂಥ ಸಂದರ್ಭದಲ್ಲಿ ಅದೆಲ್ಲವೂ ನೆರವೇರುತ್ತೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಈ ದಿನ ನಿಮ್ಮ ಕಷ್ಟಗಳನ್ನು ದೂರ ಮಾಡಿಕೊಂಡು ಹಣಕಾಸನ್ನು ವೃದ್ಧಿಸ್ಕೊಂಡು ನೆಮ್ಮದಿಯುತವಾದಂಥ ಒಂದು ಸಾಂಸಾರಿಕ ಜೀವನ ಸಾಗಬೇಕು ಅಂದರೆ ಈ ದಿನ ತುಳಸಿ ಗಿಡದ ಬುಡದಲ್ಲಿ ಮಾಡಿಕೊಳ್ಳುವಂಥ ಒಂದು ಅದ್ಭುತ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ತುಳಸಿ ದೇವಿ ಸಾಕ್ಷಾತ್ ಲಕ್ಷ್ಮೀ ಸ್ವರೂಪ. ನಾವು ಪ್ರತಿನಿತ್ಯ ತುಳಸಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ, ಪೂಜಿಸೋದ್ರಿಂದ ಕೌಟುಂಬಿಕವಾಗಿ ನೆಮ್ಮದಿಯುತವಾದಂಥ ಜೀವನವನ್ನು ಸಾಗಿಸ್ತೀವಿ, ದಾಂಪತ್ಯ ಜೀವನದಲ್ಲಿ ಉತ್ತಮ ಫಲಗಳನ್ನು ಅನುಭವಿಸ್ತೀವಿ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲೂ ಕೂಡ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ತುಳಸಿ ದೇವಿಗೆ ಅಂತಹ ಒಂದು ವಿಶೇಷತೆ ಇದೆ. ನಿತ್ಯ ತುಳಸಿ ದೇವಿಯನ್ನು ಪೂಜಿಸೋದು, ತುಳಸಿ ದೇವಿಯ ಒಂದು ಆರಾಧನೆ ಮಾಡುವಂಥದ್ದು, ಪ್ರದಕ್ಷಿಣೆ ಮಾಡುವಂಥದ್ದು, ತುಳಸಿ ಗಿಡದ ಬಳಿ ದೀಪಾರಾಧನೆ ಮಾಡುವಂಥದ್ದು, ಇದೆಲ್ಲವೂ ಕೂಡ ಮಾನಸಿಕ ನೆಮ್ಮದಿಯನ್ನು ತಂದುಕೊಡುತ್ತೆ, ಸೌಖ್ಯವನ್ನು ತಂದುಕೊಡುತ್ತೆ, ಆರೋಗ್ಯವನ್ನು ತಂದುಕೊಡುತ್ತೆ, ಹಾಗೆ ಹಣವನ್ನು ಕೂಡ ತಂದುಕೊಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಅದರಲ್ಲೂ ಪೌರ್ಣಮಿ ಅಂದರೆ ತುಂಬಾ ಶಕ್ತಿಯುತವಾದಂಥದ್ದು. ಪೌರ್ಣಮಿಯ ದಿನ ಲಕ್ಷ್ಮೀ ದೇವಿಯನ್ನು ಆರಾಧಿಸಬೇಕು ಅಂತಲೇ ಹೇಳಲಾಗುತ್ತೆ. ಈ ತುಳಸಿಯು ಕೂಡ ಲಕ್ಷ್ಮಿಯ ಸ್ವರೂಪವಾದಂಥದ್ದು. ಹಾಗಾಗಿ ಈ ದಿನ ಲಕ್ಷ್ಮಿಯನ್ನು ವಿಶೇಷವಾಗಿ ಆರಾಧಿಸಿ ಸ್ನೇಹಿತರೆ. ಒಂದಷ್ಟು ನಿಯಮಾವಳಿಗಳನ್ನು ನೀವು ಅನುಸರಿಸಬೇಕಾಗುತ್ತೆ. ಅದರಲ್ಲೂ ಈ ದಿನ ಮಾಂಸಾಹಾರವನ್ನು ಸೇವನೆ ಮಾಡುವಂಥದ್ದಾಗಲಿ, ಅದನ್ನು ಅಡುಗೆ ಮಾಡುವಂಥದ್ದಾಗಲಿ ಮಾಡಬೇಡಿ ಸ್ನೇಹಿತರೆ. ಉಗುರುಗಳನ್ನು ಕಟ್ ಮಾಡ್ಕೊಳ್ಳುವಂಥದ್ದು, ತಲೆ ಕೂದಲನ್ನು ಕಟ್ ಮಾಡ್ಕೊಳ್ಳುವಂಥದ್ದು, ಶೇವಿಂಗ್ ಮಾಡಿಸ್ಕೊಳ್ಳುವಂಥದ್ದು, ಇದ್ಯಾವುದನ್ನು ಕೂಡ ಮಾಡಬಾರ್ದು. ಹರಿದ ವಸ್ತ್ರಗಳನ್ನು, ಹರಿದ ಚಪ್ಪಲಿಗಳನ್ನು ಧರಿಸಬೇಡಿ. ಈ ರೀತಿ ಧರಿಸೋದ್ರಿಂದ ನಿಮಗೆ ದಾರಿದ್ರ್ಯ ಉಂಟಾಗುವಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಇದೆಲ್ಲವೂ ಕೂಡ ಗಮನಿಸಬೇಕಾಗುತ್ತೆ. ಹಾಗೆ ಸತ್ಕಾರ್ಯಗಳಿಗೆ ಮನ್ನಣೆಯನ್ನು ಕೊಡಿ. ಯಾವುದಾದ್ರೂ ಒಂದು ಶುಭ ಕಾರ್ಯಗಳನ್ನು ಮಾಡಿ, ದಾನ ಧರ್ಮಗಳನ್ನು ಮಾಡಿ, ಪೂಜೆ, ವಿಶೇಷ ಪೂಜೆಗಳನ್ನು ಮಾಡಿಸಿ, ವ್ರತಗಳನ್ನು ಮಾಡಿಸಿ. ಈ ದಿನ ಯಾವುದೇ ಒಂದು ನೀವು ಮಾಡಿದ್ರಿ ಅಂದ್ರೂ ಉತ್ತಮ, ಅಂದರೆ ಸತ್ಕಾರ್ಯಗಳನ್ನು ಮಾಡಿದರೆ ಖಂಡಿತವಾಗಿ ಶುಭ ಫಲಗಳನ್ನು ನೀವು ಅನುಭವಿಸ್ತೀರಾ ಅಂತ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಪೌರ್ಣಮಿಯ ದಿನ ವಿಶೇಷವಾಗಿ ಲಕ್ಷ್ಮೀ ದೇವಿಗೆ ತುಪ್ಪದ ದೀಪಾರಾಧನೆಯನ್ನು ಮಾಡುವಂಥದ್ದು. ಲಕ್ಷ್ಮೀ ದೇವಿಯ ಫೋಟೋಕ್ಕೆ 21 ಏಲಕ್ಕಿಯನ್ನು ಪೋಣಿಸ್ಬಿಟ್ಟು ಹಾರವನ್ನು ಹಾಕಿ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ನಿಮಗೆ ವಿಪರೀತ ಧನ ಪ್ರಾಪ್ತಿ ಯೋಗ ಉಂಟಾಗುತ್ತೆ. ಸಾಲ ಬಾಧೆಗಳು ಶೀಘ್ರವಾಗಿ ನಿವಾರಣೆಯಾಗಿ ಹಣ ಅದೃಷ್ಟ ಅನ್ನೋದು ನಿಮ್ಮ ಕೈ ಹಿಡಿಯುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಏಲಕ್ಕಿಯನ್ನು ಹಾರವನ್ನು ಹಾಕಿ ಸ್ನೇಹಿತರೆ. ಹಾಗೆ ದೀಪವನ್ನು ತುಪ್ಪದ ದೀಪಾರಾಧನೆ ಮಾಡಿ ದೀಪದಲ್ಲಿ 2 ಏಲಕ್ಕಿ ಮತ್ತು 2 ಲವಂಗವನ್ನು ಕೂಡ ನೀವು ಬಳಸಿ ದೀಪಾರಾಧನೆ ಮಾಡ್ಬೋದು. ಇದರಿಂದ ನಿಮಗೆ ಹಣಕಾಸಿನ ವೃದ್ಧಿ ಆಗ್ತಾ ಹೋಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ನಾನು ತಿಳಿಸ್ಕೊಡುವಂಥ ಈ ಒಂದೇ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ಸ್ನೇಹಿತರೆ ನೀವು ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಕ್ಕೆ ನಿಮ್ಮ ಒಂದು ಜೀವನ ಬದಲಾಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ದಿನ ತುಳಸಿ ಗಿಡದ ಬುಡದಲ್ಲಿ, ಅದರಲ್ಲೂ ನೀವು ಬೆಳಗ್ಗೆನಾದರೂ ಮಾಡ್ಕೊಳ್ಬೋದು, ಸಾಯಂಕಾಲ ಸಮಯದಲ್ಲೂ ಕೂಡ ಮಾಡ್ಕೊಳ್ಬೋದು. ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ, ಸಾಕು. ಗೋಧೂಳಿ ಸಮಯ ಅಂದರೆ ಸಾಯಂಕಾಲ ಒಂದು 5:15ರಿಂದ 6:15ರೊಳಗಡೆ 1 ಅವರಲ್ಲಿ ನೀವು ಇದನ್ನು ಮಾಡ್ಕೊಳ್ಬೋದು. ಯಥಾ ಪ್ರಕಾರ ಯಾವ ರೀತಿಯಲ್ಲಿ ಯಾವ ಪ್ರಕಾರದಲ್ಲಿ ಮನೆಯಲ್ಲಿ ನಿತ್ಯ ಪೂಜೆ ಮಾಡ್ಕೊಳ್ತೀರಾ, ಅದರಲ್ಲೂ ವಿಶೇಷವಾಗಿ ಪೌರ್ಣಮಿಗೆ ಪೂಜೆ ಮಾಡ್ಕೊಳ್ತೀರಾ, ಅದೇ ರೀತಿಯಲ್ಲಿ ಮಾಡ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಲಕ್ಷ್ಮೀ ದೇವಿಗೆ ಆರಾಧನೆ ಮಾಡುವಂಥ ಸಂದರ್ಭದಲ್ಲಿ ಸ್ನೇಹಿತರೆ, ಲಕ್ಷ್ಮೀ ದೇವಿಗೆ ವಿಶೇಷವಾಗಿ ಈ ದಿನ ಮಲ್ಲಿಗೆ ಹೂವಿನ ಅಂದರೆ ಮಲ್ಲಿಗೆ ಹೂವಿನ ಹಾರವನ್ನು ಹಾಕಬೇಕು ಅಂತ ಹೇಳ್ತಾರೆ. ಪೌರ್ಣಮಿ ದಿನ ಮಲ್ಲಿಗೆ ಹೂವಿನಿಂದ ಅಮ್ಮನವರನ್ನ ಆರಾಧಿಸಿದ್ರೆ ತುಂಬಾನೇ ಒಳಿತನ್ನ ಕಾಣ್ತೀರಾ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಈ ದಿನ ನೀವು ಈ ತುಳಸಿ ದೇವಿಗೂ ಕೂಡ ಮಲ್ಲಿಗೆ ಹೂವಿನ ಹಾರವನ್ನು ಸಮರ್ಪಿಸಿ. ಅಂದರೆ ಮಲ್ಲಿಗೆ ಹೂವು ಸ್ವಲ್ಪವಾದರೂ ಸರಿಯೇ ಈ ದಿನ ತುಳಸಿ ದೇವಿಗೆ ಸಮರ್ಪಣೆ ಮಾಡೋದ್ರಿಂದ ಖಂಡಿತ ಒಳಿತನ್ನ ಕಾಣ್ತೀರಾ. ಹಾಗೆ ಈ ದಿನ ತುಳಸಿ ಒಂದು ಗಿಡಕ್ಕೆ ಸ್ವಲ್ಪನೇ ಸ್ವಲ್ಪ ಹಾಲನ್ನು ಹಾಕಬೇಕು ಅಂತ ಹೇಳ್ತಾರೆ. ಈ ರೀತಿ ತುಳಸಿ ಬುಡಕ್ಕೆ ಹಾಲನ್ನು ಹಾಕೋದ್ರಿಂದ ಕೌಟುಂಬಿಕ ವರ್ಗದಲ್ಲಿ ಸುಖ, ಸಂತೋಷ, ಸಮೃದ್ಧಿ ನೆಲೆಯೂರುತ್ತೆ. ಯಾವುದೇ ದಾಂಪತ್ಯದಲ್ಲಿ ಬಿರುಕುಗಳಿದ್ರೂ ಕೂಡ ಅವೆಲ್ಲವೂ ಕೂಡ ಸರಿ ಹೋಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ತುಳಸಿ ಬುಡದ ಕೆಳಗಡೆ ಒಂದು ದೀಪಾರಾಧನೆ ವಿಶೇಷವಾಗಿ ಮಾಡ್ಕೊಳ್ಬೇಕು. 2 ಬತ್ತಿಗಳನ್ನು ಹಾಕಿ ಒಂದು ಮಣ್ಣಿನ ದೀಪಕ್ಕೆ ಸ್ನೇಹಿತರೆ ಸ್ವಲ್ಪ ಅಕ್ಷತೆಯ ಅರಿಶಿನ ಕುಂಕುಮವನ್ನು ಹಾಕಿ ಅದರಲ್ಲಿ ತುಪ್ಪವನ್ನು ಹಾಕಿ ಜೋಡಿ ಬತ್ತಿಗಳಿಂದ ದೀಪವನ್ನು ಬೆಳಗಿಸಿ ಸ್ನೇಹಿತರೆ. ಸಾಯಂಕಾಲ ಸಂದರ್ಭದಲ್ಲಿ ಈ ದೀಪವನ್ನು ಬೆಳಗಿಸೋದ್ರಿಂದ ಲಕ್ಷ್ಮೀ ಅನುಗ್ರಹ ಅತಿ ಶೀಘ್ರವಾಗಿ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ತುಳಸಿ ಗಿಡದ ಬುಡದಲ್ಲಿ ಅಂದರೆ ಮೇಲೆ ತುಳಸಿ ಗಿಡ ಏನು ಮಣ್ಣು ಇರುತ್ತೆ ನೋಡಿ, ಅದರ ಮೇಲೆ ತಾಮ್ರದ ನಾಣ್ಯವನ್ನು ಇಡಬೇಕು ಸ್ನೇಹಿತರೆ. ನಿಮ್ಮ ಬಳಿ ತಾಮ್ರದ ನಾಣ್ಯ ಯಾವುದಾದ್ರೂ ಇತ್ತು ಅಂದರೆ ಅದನ್ನು ಇಡಿ, ಇಲ್ಲಾಂದರೆ ಒಂದು 5 ರೂಪಾಯಿ ಕಾಯಿನ್ ಇರುತ್ತಲ್ವ ಸ್ನೇಹಿತರೆ, ತಾಮ್ರದ ಬಣ್ಣದಲ್ಲಿ ಅದನ್ನು ಕೂಡ ಇಡ್ಬೋದು ಸ್ನೇಹಿತರೆ. ಇದನ್ನ ಇಟ್ಟು ಮಾಮೂಲಿಯಾಗಿ ನಾನು ತಿಳಿಸ್ಕೊಟ್ಟಂಗೆ ದೀಪಾರಾಧನೆ ಮಾಡ್ಕೊಳ್ಳಿ. ಹಾಗೆಯೇ ಈ ದಿನ ಲಕ್ಷ್ಮೀ ದೇವಿಗೆ ನಾನು ತಿಳಿಸ್ಕೊಟ್ಟಂಗೆ ಸ್ವಲ್ಪ ಬುಡದಲ್ಲಿ ಹಾಲನ್ನು ಹಾಕಿ ಸ್ನೇಹಿತರೆ. ಹಾಗೆ ಲಕ್ಷ್ಮೀ ದೇವಿಗೆ ಏನಾದರೂ ಒಂದು ಸಣ್ಣ ನೈವೇದ್ಯವನ್ನು ಇಡುವಂಥದ್ದು ಕೂಡ ಇದೆ.
ಸಾಧ್ಯವಾದರೆ ಇಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನೀವು ಪೂಜೆಯನ್ನು ಮಾಡಿ ಧೂಪದೀಪವನ್ನು ಮಾಡಿ ಒಂದು 5 ಪ್ರದಕ್ಷಿಣೆಯನ್ನು ಹಾಕೊಳ್ಳಿ ಸ್ನೇಹಿತರೆ. ನಿಮ್ಮ ಇಷ್ಟಾರ್ಥಗಳ ಸಿದ್ಧಿಗಾಗಿ, ನಿಮ್ಮ ಒಂದು ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ, ಹಣವನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೆ ಅಂತ ಸಂಕಲ್ಪ ಮಾಡಿಕೊಂಡು ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ತಾಮ್ರದ ನಾಣ್ಯ ಅಥವಾ 5 ನಾಣ್ಯವನ್ನು ಈ ಬುಡದ ಕೆಳಗಡೆ ಇಡೀ ರಾತ್ರಿ ಇಟ್ಬಿಡಿ ಸ್ನೇಹಿತರೆ. ಅದರ ಚಂದ್ರನ ಕಿರಣಗಳು ಅದರ ಮೇಲೆ ಬೀಳಬೇಕು. ಯಾಕಂದರೆ ಸರ್ವೇ ಸಾಮಾನ್ಯವಾಗಿ ತುಳಸಿ ಗಿಡ ಹೊರಗಡೆನೇ ಇರುತ್ತೆ, ಒಂದು ಬಾಲ್ಕನಿಯಲ್ಲಿ ಇರ್ಬೋದು, ಅಂಗಳದಲ್ಲಿರ್ಬೋದು. ಒಟ್ಟಾರೆ ತುಳಸಿಗೆ ಒಟ್ಟಾರೆ ಚಂದ್ರನ ಒಂದು ಕಿರಣಗಳು ಬೀಳಬೇಕು, ಹಾಗೆ ಕಾಯಿನ್ ಮೇಲೂ ಕೂಡ ಬೀಳಬೇಕು. ಆ ರೀತಿಯಾಗಿರುವಂಥ ಜಾಗದಲ್ಲಿ ನೀವು ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ಇಟ್ಟು ಇಡೀ ರಾತ್ರಿ ಅಲ್ಲೇ ಬಿಟ್ಬಿಟ್ಟು ಮರುದಿನ ಬೆಳಗ್ಗೆ ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು, ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಮತ್ತೊಮ್ಮೆ ತುಳಸಿ ದೇವಿಗೆ ಒಂದು ಧೂಪದೀಪವನ್ನು ಮಾಡಿ ಆ 5 ರು ನಾಣ್ಯವನ್ನು ತೆಗೆದುಕೊಂಡು ನಮಸ್ಕರಿಸ್ಕೊಂಡು ನಿಮ್ಮ ಆ ಬೀರುವಿನಲ್ಲಿ ಹಣ ಇಡುವಂಥ ಜಾಗದಲ್ಲಿ ಈ 5 ರು ನಾಣ್ಯವನ್ನು ಇಟ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ಇಡೋದ್ರಿಂದ ಸ್ನೇಹಿತರೆ ಹಣಕಾಸಿನ ವೃದ್ಧಿ ಆಗುತ್ತೆ, ಕಷ್ಟವೆಲ್ಲ ದೂರವಾಗ್ತಾ ಹೋಗುತ್ತೆ, ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ನಿಮ್ಮಲ್ಲಿ ಬರ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಕಷ್ಟ ಕಳೆದು ಹೇಗೆ ನಿಮ್ಮ ಈ ಒಂದು ಪೌರ್ಣಮಿಯ ದಿನ ಈ ಪರಿಹಾರ ಆಗುತ್ತೋ ಅದೇ ರೀತಿ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರ್ಕೊಂಡು ಹೋಗ್ತಾ ಇರುತ್ತೆ. ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ. ದಿನದಿಂದ ದಿನಕ್ಕೆ ಹಣ ವೃದ್ಧಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಆಶ್ಚರ್ಯ ಪಡುವಷ್ಟು ರೀತಿಯಲ್ಲಿ ನಿಮ್ಮ ಬದುಕು ಬದಲಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ನಂಬಿಕೆಯಿಂದ, ಭಕ್ತಿ ಶ್ರದ್ಧೆಯಿಂದ ಈ ಪ್ರಕಾರದಲ್ಲಿ ಮಾಡಿಕೊಂಡು ತುಳಸಿ ದೇವಿಗೆ ನಮಿಸ್ತಾ ಈ ಒಂದು ತಂತ್ರವನ್ನು ಮಾಡಿಕೊಂಡು ಹಣವನ್ನು ಬೀರುವಿನಲ್ಲಿ ಅಥವಾ ಲಾಕರಲ್ಲಿ ಇಟ್ಕೊಳ್ಳಿ, ಎಲ್ಲವೂ ಕೂಡ ಶುಭವಾಗುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.